Hi guys, welcome back to Haccha Hasiru daily vlog channel. ಎಲ್ಲರೂ ಹೇಗಿದ್ದೀರಿ? ಒಪ್ಪಿ ಚೆನ್ನಾಗಿದೆ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಕನ್ನಡತಿ ಪವಿತ್ರ. ಎಲ್ಲರೂ ಏನು ಮಾಡ್ತಾಯಿದ್ದೀರಾ? ಬನ್ನಿ, ಇವತ್ತು ಸಂಡೇ 7:45, 7:45 ಇವಾಗ ವ್ಲಾಗ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಯಿತು ನಾನು ವ್ಲಾಗ್ ಮಾಡಿ, ಡೈಲಿ ವ್ಲಾಗು ಇವತ್ತು ಮಾಡ್ತಾಯಿದ್ದೀನಿ. ಅಡುಗೆ ಮಾಡ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದೀನಿ ತೋರಿಸ್ತೀನಿ ಬನ್ನಿ. ಚಿಕನ್ ಸಾಂಬಾರು ಮಾಡೋಣ ಅಂತೇಳಿ ಚೆನ್ನಾಗಿ ರುಬ್ಬಿಲ್ಲ, ಸಾರಿ, ಫ್ರೈ ಮಾಡಿ ಇಟ್ಟಿದ್ದೀನಿ. ತುಂಬ ದಿವಸ ಆಗೋಗಿತ್ತು ನಾನು ಚಿಕನ್ ಸಾಂಬಾರಲ್ಲಿ ಊಟ ಮಾಡಿ. ಏನು ಗೊತ್ತಾ ಗೈಸ್, ನಾನು ಚಿಕನ್ ಸಾಂಬಾರು ಮಾಡೋ ಕಾರಣ ನಾನು ಅಂಗಡಿಗೆ ಹೋಗ್ತಾಯಿದ್ದೆ ರೇಷನ್ ತೊಗೊಬರೋಣ ಅಂತೇಳಿ. ಸೊ ಆಚೆ ಹೋದೆ, ಯಾರೋ ಗೊತ್ತಿಲ್ಲ ಪಕ್ಕದ ಮನೆಯವರು ಚಿಕನ್ ಸಾಂಬಾರು ಗಮ್ಮ ಅಂತೈತೆ ಗೈಸ್. ನಂಗೆ ಅದು ನೋಡಿದ ತಕ್ಷಣ ಚಿಕನ್ ಸಾಂಬಾರು ತಿನ್ನಬೇಕು ಅನ್ಸ್ಬಿಡ್ತು. ನಮ್ಮ ಮನೆಯವ್ರಿಗೆ ಹೇಳಿದೆ ಚಿಕನ್ ತೊಗೊಂಬ ಅಂತ. ಸರಿ ಆಯ್ತು ಅಂತ ತೊಗೊಂಬಂದ್ರೆ ಬರೀ ಚಿಕನ್ ಸಾಂಬಾರು ಅನ್ನ ಮುದ್ದೆ ಮಾಡ್ತೀನಿ ಅಷ್ಟೇ, ಬಿಟ್ಟು ಏನೂ ಮಾಡೋಲ್ಲ. ಯಾವಾಗಷ್ಟೇ ಬಿರಿಯಾನಿ ಅದು ನಾನು ಚಿಕನ್ ಮಾಡೋದೇ ಕಮ್ಮಿ ರೇರ್ ನಮ್ಮ ಮನೇಲಿ. ಸೊ ಅದಕ್ಕೆ ಇವತ್ತು ಚಿಕನ್ ಸಾಂಬಾರು ತಿನ್ನೋಣ ಅಂತೇಳಿ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ ಗಾಯ್ಸ್. ಸಂಡೇ ಸ್ಪೆಷಲ್ ಎಲ್ಲರೂ ಏನೇನು ಮಾಡ್ತಾಯಿದ್ದೀರಾ ಸೊ ಕಮೆಂಟ್ ಮಾಡಿ ಗಾಯ್ಸ್. ಸೊ ಪ್ಲೀಸ್ ನನ್ನ ಚಾನಲ್ ಇಷ್ಟ ಆದರೆ, ಸೊ ನನ್ನ ವೀಡಿಯೋಸ್ ಇಷ್ಟ ಆದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಒಂದು saree ಬಿಸ್ನೆಸ್ ಕೂಡ ನೀವು ಹೆಲ್ಪ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ಅಕೌಂಟು ತನು saree ಕಲೆಕ್ಷನ್ಸ್ ಅಂತ ಇದೆ. ಸೊ ಅದಕ್ಕೂ ಕೂಡ ನೀವು support ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನೂ ಯಾರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ guys, please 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 subscribe ಮಾಡಿ ಗೈಸ್, ಆಯಿತಾ? ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಅನ್ಕೋತೀನಿ. ನಮ್ಮ kannada ಜನತೆ ನಮ್ಮನ್ನು ಬೆಳೆಸ್ತಾರೆ ಅಂತಲೂ ಅನ್ಕೋತೀವಿ. ಮತ್ತು ಇನ್ನೇನು ಸಮಾಚಾರ ಗೈಸ್, ಎಲ್ಲರೂ ಹೇಗಿದ್ದೀರಾ, ಏನು ಮಾಡ್ತಾಯಿದ್ದೀರಾ? ಗೌರಿ ಹಬ್ಬ, ಗಣೇಶ ಹಬ್ಬ ಬರ್ತಾ ಇದೆ. ಎಲ್ಲರೂ ಹೇಗೆ ಪ್ರಿಪ್ರೇಷನ್ ಮಾಡ್ಕೋತಿದ್ದೀರಾ? ಗಣೇಶ ಹಬ್ಬ ಅಂದರೆ ಸಾಕಲ್ವಾ, ಗಂಡು ಮಕ್ಳು ಫುಲ್ಲು ಯಪ್ಪ ಹೇಳೋಕ್ಕೆ ಆಗಲ್ಲ. ಸೊ ಯಾರ್ಯಾರು ಗಣೇಶ ಕೂರಿಸ್ತೀರಾ ಗಂಡು ಮಕ್ಳು ಯಾರಲ್ಲಿ ಯಾರೇ ಆಗಲಿ, ಸೊ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಎಲ್ಲ ಕೂರಿಸಿ. ಸೊ ನೀವೇನೇ ಮಾಡಬೇಕಾದ್ರೂ ನಿಮ್ಮ ಒಂದು ಫ್ಯಾಮಿಲಿ ಇರುತ್ತೆ ಅನ್ನೋದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಸಾರಿ ಗೈಸ್, ಅದು ಮಸಾಲೆ ಹುರಿದ್ನೆಲ್ಲ ಘಾಟಾಗ್ಬಿಟ್ಟಿದೆ. ಸೊ ನೆಕ್ಸ್ಟ್ ಬನ್ನಿ, ನಾನೀಗ ಸಾಂಬಾರು ಮಾಡ್ತೀನಿ. ನೋಡಿ, ಚಿಕನ್ ಸಾಂಬಾರಿಗೆ ಎಲ್ಲ ರುಬ್ಕೊಂಡಿದ್ದೀನಿ ಅಲ್ಲ, ಸೊ ಸಾರಿ ಗೈಸ್, ಲೂಸ್ ಆಗಿಬಿಟ್ಟಿದ್ದೀನಿ ಯಾಕೋ ಗೊತ್ತಿಲ್ಲ. ಇದು ಹುರ್ಕೊಂಡಿದ್ದೀನಿ, ಇದು ಸ್ವಲ್ಪ ತಣ್ಣಗಾದ್ಮೇಲೆ ಸಾರಿ ಯಾಕೋ ಹೆಂಗೆಂಗೋ ಆಗ್ತಾ ಇದ್ದೀನಿ. ಇದನ್ನು ಹುರ್ಕೊಂಡಿದ್ದೀನಿ, ತಣ್ಣಗಾದ್ಮೇಲೆ ರುಬ್ಕೋತೀನಿ ಆಯಿತಾ. ಇವಾಗ ನಾನಿಲ್ಲಿ ಚಿಕನ್ನ ಸ್ವಲ್ಪ ಈರುಳ್ಳಿ ಮತ್ತು ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ನೀರಿರುತ್ತೆ, ನೀರೆಲ್ಲ ಫುಲ್ಲು ಏನಂತಾರೆ ಫುಲ್ ಇಂಬ್ರೋಗ್ಬೇಕು, ಫುಲ್ ಡ್ರೈ ಆಗಬೇಕು. ಸೊ ಅಲ್ಲಿವರೆಗೂ ನೀರೆಲ್ಲ ಚಿಕನ್ನ ಬೇಯಿಸ್ಕೊತಾ ಇದ್ದೀನಿ. ಸೊ ನೆಕ್ಸ್ಟ್ ಈ ಮಸಾಲೆನ ರುಬ್ಕೊಂಡು ಬರ್ತೀನಿ, ಓಕೆನಾ ಗೈಸ್? ಇವಾಗ ನಾನು ಅದನ್ನು ಮಸಾಲೆನ ರುಬ್ಕೊತಾ ಇದ್ದೀನಿ, ರುಬ್ಬೋಣ ಬನ್ನಿ.
ಬ್ಯಾಕ್ಗ್ರೌಂಡಲ್ಲಿ ನಮ್ಮ ಡಿ ಬಾಸ್ ಸಾಂಗ್ ಬರ್ತಾ ಇದೆ. ಹಿಂಗೆ ಅಡುಗೆ ಮಾಡ್ತಾ ಇರ್ತೀನಲ್ವ, ಸೊ ಹಂಗೇನೆ ಮ್ಯೂಸಿಕ್ ಹಾಕ್ಬಿಟ್ಟು ಬಿಟ್ಬಿಟ್ಟಿರ್ತೀನಿ. ನನ್ನ ಮಗನೂ ಕೂಡ ಓದ್ಕೊಂತ ನನ್ನ ಪಕ್ಕದ ಮನೆ ಮನೆಗೆ ಹೋಗಿದ್ದಾನೆ. ಸೊ ನಾನು ಒಬ್ಬಳೇ ಇದ್ದೀನಲ್ಲ ಇವಾಗ, ಸೊ ಅದಕ್ಕೆ ಅಡುಗೆ ಮಾಡ್ಕೊಂಡು ಟಿವಿ ಯಾವುದು ಮೂವೀಸ್ ನೋಡೋಕ್ಕಾಗಲ್ಲ. ಸೀರಿಯಲ್ಸ್ ಎಲ್ಲ ನೋಡೋದು ಕಮ್ಮಿನೇ, ಸೊ ಸೀರಿಯಲ್ಸ್ ಎಲ್ಲ ನೋಡಲ್ಲ ಅಷ್ಟಾಗಿ, ಅಪರೂಪಕ್ಕೆ ನೋಡಿರ್ತೀನಿ. ಸೊ ಅದಕ್ಕೆ ಸಾಂಗ್ ಹಾಕಿ ಬಿಟ್ಟಿರ್ತೀನಿ. ಇವಾಗ ಜುಯ್ ಅಂತಾನೆ ಬನ್ನಿ ಮಿಕ್ಸಿನ. ಗೈಸ್ ಫೈನಲಿ ಮಸಾಲೆ ರುಬ್ಕೊಂಬಂದು, ಅಯ್ಯೋ ಚೆಲ್ಲೋಗ್ತಿದ್ದು ನಿಮ್ಗೆ ತೋರಿಸ್ತಾ ಇದ್ದೀನಿ. ಮಸಾಲೆ ರುಬ್ಬಿದ್ದೀನಿ. ಇವಾಗ ಮಸಾಲೆನ ಸಾಂಬಾರ್ಗೆ ಹಾಕೋಣ, ಆಯಿತಾ? ತಪ್ಪಲೆಗೆ ಹಾಕೋಣ, ಸಾಂಬಾರೆಲ್ಲ ತಪ್ಪಲೆಗೆ ಹಾಕಿರೋ ತಾನೇ ಸಾಂಬಾರು ಹಾಕೋದು. ಏನು ಗೊತ್ತಾ ಗೈಸ್, ನಾನು ಕೆಲವೊಂದೊಂದು ಸಾಂಬಾರನ್ನ ತುಂಬ ದಿವಸಗಳಾದ್ಮೇಲೆ ಮಾಡಕ್ಕೆ ಹೋಗ್ತೀನಲ್ಲ, ಮರ್ತೇ ಹೋಗ್ಬಿಟ್ಟಿರುತ್ತೆ. ಏನು ಹಾಕಿರ್ಬೇಕು ಏನು ಹಾಕ್ಬೇಕಾದ್ರೆ ಮರ್ತೋಗ್ಬಿಡುತ್ತೆ. ಆ ಥರ ಒಂದೊಂದು ಸಾಂಬಾರನ್ನ ಯಾವಾಗೋ ರೇರಾಗಿ ಮಾಡ್ತೀನಿ. ನಾನು ಚಿಕನ್ ಸಾಂಬಾರು ಮಾಡಿ ನಮ್ಮ ಮನೇಲಿ ಆಲ್ಮೋಸ್ಟು ಜಾಸ್ತಿನೇ ಆಯಿತು, ನೆನಪೇ ಇಲ್ಲ ನನಗೆ. ನಾನ್ ವೆಜ್ಜನ್ನ ಜಾಸ್ತಿ ಮಾಡೋದೇ ಇಲ್ಲ. ಒಂದು ಸೆಕೆಂಡ್ ಹಂಗೆ ಇರಬೇಕು, ನಾನ್ ವೆಜ್ ಎಲ್ಲ ಜಾಸ್ತಿ ಮಾಡೋದಿಲ್ಲ. ಆ್ಯಕ್ಚುಲಿ ಏನು ಗೊತ್ತಾ, ಶನಿವಾರ ನಿನ್ನೆ ಶನಿವಾರ ಆಯ್ತಲ್ಲ, ನಿನ್ನೆ ಬಿರಿಯಾನಿ ಮತ್ತು ಕಬಾಬ್ನ ತೊಗೊಬರಕ್ಕೆ ಹೇಳಿದೆ ನಮ್ಮ ಮನೆಗೆ, ತಿಂದೆ. ಇವತ್ತು ಆ್ಯಕ್ಚುಲಿ ನಾನು ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಅನ್ಕೊಂಡಿದ್ದೆ. ಬೆಂಡೆಕಾಯಿ ಇತ್ತು, ಯಾರೋ ಆಚೆ ಕಡೆ ಹೋದ ರೇಷನ್ ತೊಗೊಬರಕ್ಕೆ ಹೋಗಿದ್ದೆ, ಅಕ್ಕಿ ರೇಷನ್ ಎಲ್ಲ ಖಾಲಿ ಆಗಿತ್ತು, ಸ್ವಲ್ಪ ತಗೊಬರೋಣ ಅಂತ. ಆಚೆ ಗಮ್ಮ ಅಂತಿತ್ತು ಚಿಕನ್ ಸಾಂಬಾರು. ನೋಡಿದ ತಕ್ಷಣ ನಮ್ಮ ಮನೇಲಿ ಚಿಕನ್ ತಗೋಬಾ ಸಾಂಬಾರು ಮಾಡ್ತೀನಿ ಅಂತ. ಸರಿ ಅಂತ ಅನ್ಕೊಂಡೆ, ಇವಾಗ ಮಾಡ್ತಾ ಇದ್ದೀನಿ. ಮತ್ತು ಸಂಡೇ ಸ್ಪೆಷಲ್ ನಿಮ್ಮ ಮನೇಲೆಲ್ಲ ಏನೇನು ಮಾಡ್ತಾ ಇದ್ದೀರಾ ಗೈಸ್, ಪ್ಲೀಸ್ ಕಮೆಂಟ್ ಮಾಡಿ. ಮತ್ತು ಗೈಸ್ ನಿಮ್ಗೆ ಏನೋ ತೋರಿಸ್ಬೇಕು, ಸೊ ವೆಯ್ಟ್ ಮಾಡಿ ಏನು ಅಂತ. ಸ್ವಲ್ಪ ಮಾಡ್ಕೊಂಡಿದ್ದೀನಿ ಚಿಕನ್ ಸಾಂಬಾರನ್ನ. ನಾಳೆ ಮಂಡೇ ತಿನ್ನೋದಿಲ್ಲ, ಮತ್ತೆ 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 ಮಂಗಳವಾರ ಹಬ್ಬ, ಬುಧವಾರನೂ ಹಬ್ಬ, ಇನ್ನು ಮತ್ತೆ ಗುರುವಾರ ತಿನ್ನಲ್ಲ, ಇನ್ನು ತಿಂದರೆ ಮತ್ತೆ ಇನ್ನು ಶುಕ್ರವಾರ. ಸೊ ಅದಕ್ಕೆ ಸ್ವಲ್ಪ ಸಾಂಬಾರು ಮಾಡ್ಕೊತಾ ಇದ್ದೀನಿ ಅಷ್ಟೇ, ಜಾಸ್ತಿ ಮಾಡ್ಕೊತಿಲ್ಲ. ಸೊ ನಿಮ್ಗೆ ಏನೋ ತೋರಿಸ್ಬೇಕು ಅಂತ ಹೇಳ್ತಿದ್ದೆ ಅಲ್ಲ, ತುಂಬ ದಿವಸದಿಂದ ಅನ್ಕೋತಿದ್ದೆ. ಸೊ ನನ್ನ ಯೂಟ್ಯೂಬ್ ಫ್ಯಾಮಿಲಿಯವ್ರಿಗೂ ಸೊ ಇದನ್ನು ತೋರಿಸೋಣ ಅಂತೇಳಿ, ಸೊ ಇವಾಗ ತೋರಿಸ್ತೀನಿ, ನೋಡ್ಕೊಂಬರೋಣ ಬನ್ನಿ ಅದೇನೋ ಅಂತ. ನೋಡಿ ಫೈನಲಿ ನಮ್ಮ ಮನೆಗೆ ಸೋಫಾ ತೊಗೊಂಬಂದ್ವಿ. ನೋಡಿ ತುಂಬ ದಿವಸ ಆಯಿತು ತೊಗೊಂಡು ಬಂದ್ವಿ, ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೊಂದು 2-3 ಡೇಸ್ ಇದೆ ಅನ್ನಂಗೆ ತೊಗೊಂಡು ಬಂದಿದ್ದು. ತುಂಬ ದಿವಸದಿಂದ ಅನ್ಕೋತಿದ್ವಿ ಸೋಫಾ ತರಬೇಕು ಸೋಫಾ ತರಬೇಕು ಅಂತ. ನೋಡಿ ಫೈನಲಿ ಸೋಫಾ ತೊಗೊಂಡು ಬಂದ್ವಿ. ಇದು 3 ಸೀಟರು ಮತ್ತು ಇದು 2 ಸೀಟರು. ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಸೋಫಾ ಇದು ನೋಡಿ ಈ ಥರ ಬರುತ್ತೆ, ಈ ಥರ ಇದೆ, ಈ ಕಲರ್ ಬರುತ್ತೆ. ಈ ಕಾಂಬಿನೇಷನ್ಗೆ ಅದು ನಾವು ಅದು ಕಾಂಬಿನೇಷನ್ ಹಾಕಿದ್ದೀವಿ. ಇದು ಗೋಡೆಗೆ ಪೇಂಟ್ ಇದೆಯಲ್ಲ ನಮ್ಮದು, ಸೊ ಅದು ಕಾಂಬಿನೇಷನಾಗಿ ಇದ್ದಿದೆ. ಸೊ ಹೇಗೆ ಕಾಣಿಸ್ತಿದೆ ನೋಡಿ. ನಾವು ಒಂದು ಸ್ವಲ್ಪ ಗಲೀಜಾಗುತ್ತೆ ಅಂಥೇಳಿ ನಾನು ಇದನ್ನು ಕವರ್ನ, ಸೋಫಾ ಕವರ್ನ ಮುಚ್ಚಿದ್ದೀನಿ. ಸೊ ಈ ಥರ ಬರುತ್ತೆ ಇದು ನೋಡಿ. ಬೇಕು ಅಂದರೆ ನಾವು ಇದನ್ನು ಎತ್ಬೋದು ಹಿಂಗೆ ಮೇಲಕ್ಕೆ. ಸೊ ತೋರಿಸ್ತೀನಿ ನೋಡಿ, ನೋಡಿ ಹಿಂಗೆ ಎತ್ಕೋಬೋದು. ಸೊ ಬೇಡ ಅಂದರೆ ಆಪ್ಷನಲ್ಲು ಅದನ್ನು ನಾವು ಹಿಂಗೆ ಮಲಗಿಸ್ಬೋದು. ಇದನ್ನ ಮಲ್ಕೊಳ್ಳಪ್ಪ ನೀನು ಅಂತೇಳಿ ಮಲಗಿಸ್ಬೋದು. ಇದೊಂದು ಸ್ವಲ್ಪ ಮುಂದೆ ಎಳ್ದು ಹಿಂಗೆ ಹಿಂದಕ್ಕೆ ಹಾಕಬೇಕು. ಚೆನ್ನಾಗಿದೆ ಸೋಫಾ, ಹೇಗಿದೆ ಕಲರ್ ಕಾಂಬಿನೇಷನ್ನು, ಸೊ ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ಗಾಯ್ಸ್ ಪ್ಲೀಸ್. ನಾವು ಇದನ್ನು ರೆಡಿಮೇಡ್ ತಂದಿರೋದಲ್ಲ, ಮಾಡಿಸಿರೋದು. ಇಲ್ಲೂ ನೋಡಿ ಇದು ಪಿಲ್ಲೋಸು ನನಗೆ ರೌಂಡೇ ಬೇಕು ಅಂತೇಳಿ ರೌಂಡ್ ಪಿಲ್ಲೋನೇ ತೊಗೊಂಡೆ, ಸ್ಕ್ವಯರ್ ಬೇಡ ಅಂಥೇಳಿ. ಸ್ಕ್ವಯರ್ ಆಲ್ಮೋಸ್ಟ್ ಇರುತ್ತೆ, ಸೊ ನನಗೆ ರೌಂಡ್ ಬೇಕು ಅಂತ ತೊಗೊಂಡೆ. ನೋಡಿ ಈ ಥರ ಕಾಣುತ್ತೆ ನಿಮಗೆ, ನೋಡಿ ಈ ಥರ ಕಾಣಿಸುತ್ತೆ. ಸೊ ನಾನು ಸ್ವಲ್ಪ ಗಲೀಜೆಲ್ಲ ಆಗ್ಬಿಡುತ್ತಲ್ವ, ಮಕ್ಳು ಗಿಕ್ಳೆಲ್ಲ ಕುತ್ಕೊಂಡ್ರೆ ಈ ಥರ ಆಗುತ್ತೆ ಅಂತೇಳಿ ನೋಡಿ ಈ ಥರ ಬರುತ್ತೆ ಸೋಫಾ. ಸೊ ನಾನು ಕ್ಲೋಸ್ ಮಾಡಿದ್ದೀನಿ. ನೋಡಿದ್ರಲ್ವ ಗೈಸ್ ಸೋಫಾ ಹೆಂಗಿದೆ? ಸೊ ಪ್ಲೀಸ್ ಕಮೆಂಟ್ ಮಾಡಿ ಹೇಗೆ ನೋಡಿ. ನನ್ನ ಮಗ ಬಂದ ಬುಕ್ ಇಟ್ಟಿದ್ದಾನೆ ಇಲ್ಲಿ, ಹೇಗೆ ಕಾಣಿಸ್ತಿದೆ ಹೇಗೆ ಕಾಣಿಸ್ತಿದೆ ಅಂತ ಅದು ನನಗೆ ಸ್ವಲ್ಪ ಸರಿ ಮಾಡಪ್ಪ, ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಸೊ ಆ್ಯಕ್ಚುಲಿ ಬೇರೆದು ಹಾಕಿದ್ದೆ, ಅದಕ್ಕೆ ವೈಟು ಕಲರು ಕ್ರೀಮ್ ಕಲರು ಅದನ್ನು ವಾಶ್ ಮಾಡೋಕ್ಕಾಗ್ತೆ, ಅದಕ್ಕೆ ಸೋಫಾ ಕವರಿಗೆ ಬೇರೆದು ಹಾಕಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತೇಳಿ. ಅಥವಾ ಬೇರೆ ಥರ ಯಾವ್ದಾದ್ರು ಸೋಫಾ ಕವರ್ನ ನೀವು ಸೊ ನನಗೆ ಹೇಳಿ ನೋಡೋಣ, ಬೇರೆ ಯಾವ್ದಾದ್ರು ಹಾಕೋಣ ಅಂದ್ಕೊಂಡೆ. ಮತ್ತು ನೆಕ್ಸ್ಟ್ ನೋಡಿ ಇನ್ನೊಂದು ಡೈನಿಂಗ್ ಟೇಬಲು. ತುಂಬ ದಿವಸದಿಂದ ಅಂದ್ಕೋತಿದ್ದೆ ಡೈನಿಂಗ್ ಟೇಬಲ್ ಬೇಕು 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 ಅಂತ. ಸೊ ಅದಕ್ಕೆ ನಮ್ಮದು ಸ್ವಲ್ಪ ಹಾಲೆಲ್ಲ ಸ್ಪೇಸಸ್ ಎಲ್ಲ ಕಮ್ಮಿ, ನಮ್ಮ ಮನೆಯವ್ರಿಗೆ ಸ್ಪೇಸಸ್ ಎಲ್ಲ ಜಾಸ್ತಿನೇ ಇರಬೇಕು, ಓಡಾಡೋಕ್ಕೆಲ್ಲ ಚಿಕ್ಕ ಸಂಧಿ ಸಂಧಿ ಥರ ಎಲ್ಲ ಇರಬಾರ್ದು. ಅವ್ರು ಬೇಡ ಬೇಡ ಅಂತ ಅಂತಿದ್ರು, ನಾನು ಬೇಡ ಬರೀ ಸೋಫಾ ಮಾತ್ರ ಸಾಕು ಅಂತ. ನಾನಿಲ್ಲ ಬೇಕು ಇರಲಿ ಇರಲಿ, ನಂಗೆ ತುಂಬ ದಿವಸದಿಂದ ಆಸೆ ಇತ್ತು ಒಂದು ಡೈನಿಂಗ್ ಟೇಬಲ್ ಬೇಕು ಬೇಕು ಅಂತ. ಫೈನಲಿ ನಾವು 4 ಸೀಟರ್ ಡೈನಿಂಗ್ ಟೇಬಲ್ನ ತೊಗೊಂಡ್ವಿ. ಸಾಕು 4 ಸೀಟರು ಅಂತೇಳಿ ತೊಗೊಂಡ್ವಿ. ನೋಡಿ ರೌಂಡ್ ಶೇಪಲ್ಲಿದೆ, ಕಾಣಿಸ್ತಿದೆಯಾ ನಿಮಗೆ? ರೌಂಡಲ್ಲಿ ತೊಗೊಂಡ್ವಿ ನಾವು.
ಓವಲ್ ಅದು
ಓವೆಲ್ ಅಂತೆ ಗೈಸ್, ಓವೆಲ್ <laughs> ಓವೆಲ್ ಅಂತೆ ನೋಡಿ. ಸ್ಕ್ವಯರ್ ಎಲ್ಲರ ಮನೆ ಇದ್ದೇ ಇರುತ್ತೆ ಆಲ್ಮೋಸ್ಟು. ಸೊ ಅಂತೇಳಿ ನಾವು ರೌಂಡೇ ಇರಲಿ ಅಂತೇಳಿ ರೌಂಡ್ ತೊಗೊಂಡೆ ನೋಡಿ.
ಅಮ್ಮ, ಇದೇನೋ ಗಲೀಜಾಗೈತೆ ನನ್ನ ಬುಕ್ಕಿಗೆ.
ಈ ಥರ ಇದೆ. ಸೊ ಹೇಗೆ ಅನ್ನಿಸ್ತು, ಹೇಗಿದೆ ಕಮೆಂಟ್ ಮಾಡಿ. ಚೆನ್ನಾಗಿದೆಯಾ? 4 ಸೀಟರು ನಾವು ಹೇಳಿದ್ದು 4 ಸೀಟರ್ ಕೊಡಿ ಅಂತ. ಅವ್ರು ಆ್ಯಕ್ಚುಲಿ ಎಕ್ಸ್ಟ್ರಾ 2 ಚೇರ್ ಬೇರೆ ಕೊಟ್ಟಿದ್ದಾರೆ ನಮಗೆ ಹಂಗೆ ಫ್ರೀಯಾಗಿಯೇ. ಸೊ thanks ಅಂತ ಹೇಳ್ತೀನಿ ಅವ್ರಿಗೆ. ಬಟ್ ತುಂಬ ಚೆನ್ನಾಗಿದೆ. ಎಷ್ಟು ಕೊಡ್ಬೋದು ಸೋಫಾಗೆ ಮತ್ತು ಏನಪ್ಪ ಡೈನಿಂಗ್ ಟೇಬಲ್ಗೆ ಎಷ್ಟು ಕೊಡ್ಬೋದು, ಎಷ್ಟಾಯಿತು ಕಾಸ್ಟು ಅಂತ ನೀವು ಕಮೆಂಟ್ ಮಾಡಿ. ಸೊ ನಾನು ಆಮೇಲೆ ನಾನು ಎಷ್ಟು ಕೊಟ್ಟೆ ಏನು ಅಂತ ಹೇಳ್ತೀನಿ. ಸೊ ಅದೂ ಮಾಡಿಸಿರೋದೆ.
ಇನ್ನ ಎರಡು ಚೇರಲ್ಲಿ ಇಕ್ಕಿದೀವಿ.
ಮತ್ತು ಇದು ಸೋಫಾ ಅಷ್ಟೇ ರೆಡಿಮೇಡ್ ಅಲ್ಲ. ಸೊ ನಾವೇ ನಮ್ಮ ಮನೆಗೆ ಬಂದು ಅಳತೆ ತೊಗೊಂಡು ನಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟೇ ಅಳತೆ ತೊಗೊಂಡು, ನಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟು ಅಳತೆ ತೊಗೊಂಡು ನಮ್ಗೆ ಯಾವ ಕಲರ್ ಕಾಂಬಿನೇಷನಲ್ಲಿ ಕ್ಲಾತ್ ಬೇಕೋ ಅದೆಲ್ಲ ಸೆಲೆಕ್ಟ್ ಮಾಡಿ ಹೇಳೋಕ್ಕೆ ಹೇಳಿ ನಾವು ಸೆಲೆಕ್ಟ್ ಮಾಡಿ ಹೇಳಿದ್ವಿ. ಒಂದು ವೀಕ್ ಏನೋ ತೊಗೊಂಡ್ರು ಸೋಫಾ ಮತ್ತು ಡೈನಿಂಗ್ ಟೇಬಲ್ ಮಾಡೋದಕ್ಕೆ. ಮಳೆ ಇತ್ತಲ್ವ, ಸೊ ಅದು ಮರ ಎಲ್ಲ ಒಣಗಬೇಕಲ್ಲ ಅಂಥೇಳಿ ಒಂದು ವೀಕು 7-8 ಡೇಸ್ ಏನೋ ತೊಗೊಂಡಿದ್ದಾರೆ. ಸೊ ನಾನು ನಮ್ಮ ಆಂಟಿ ಮನೆಗೆ ಹೋಗಿದ್ದೆ ನೋಡಿ, ವ್ಲಾಗ್ ಮಾಡಿದ್ದೀನಿ, ವೀಡಿಯೋ ಹಾಕಿದ್ದೀನಲ್ಲ ಶ್ರಾವಣಕ್ಕೆ. ಆವಾಗ ನಾನು ಬೆಳಗ್ಗೆ ಹೋಗಿದ್ದೆ ನಮ್ಮ ಆಂಟಿ ಮನೆಗೆ, ಸಂಜೆ ಬರೋಷ್ಟೊತ್ತಿಗೆ ಸೋಫಾನು ಮತ್ತು ಇದನ್ನು ತೊಗೊಂಡು ಬಂದಿದ್ದರು. ಫೈನಲ್ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಸೋಫಾ ಮತ್ತು ಇದು ಎಷ್ಟು ಕೊಡ್ಬೋದು, ರೇಟ್ ಎಷ್ಟಾಯಿತು ಅಂತೇಳಿ ಒಂದು ಅಂದಾಜು ಮೇಲೆ ಕಮೆಂಟ್ ಮಾಡಿ ಗೈಸ್. ನೋಡೋಣ ಯಾರು ಕರೆಕ್ಟಾಗಿ ಆನ್ಸರ್ ಮಾಡ್ತೀರಾ ಅಂತ. ಅದ್ರ ಮಧ್ಯೆ ನಮ್ಮ ಸಾಂಬಾರು ಕೂಡ ಇಲ್ಲಿ ನಮ್ಮ ಚಿಕನ್ ಕರಿತಾ ಇದೆ ನೋಡಿ, ಮಾಡ್ತಾಯಿದೆ ಚಿಕನ್ನು ಸಾಂಬಾರು. ಒಂದು 5 ನಿಮಿಷ ಸ್ವಲ್ಪ ಕುದ್ರೆ ಆಫ್ ಮಾಡ್ತೀನಿ. ತುಂಬ ದಿವಸ ಆಗಿದೆ ಗೈಸ್ ಚಿಕನ್ ಸಾಂಬಾರು ಅನ್ನ ಊಟ ಮಾಡಿ ಮುದ್ದೆ ತಿಂದು. ಗೈಸ್ ನೋಡಿ, ಇನ್ನು ಅಷ್ಟು ಸ್ಯಾರಿಲಿ ಇವಾಗ ಉಳಿದಿರೋದೆ ನೋಡಿ, 4 saree ಉಳಿದಿದೆ ಅಷ್ಟೇ. ಸೊ ಹಬ್ಬಕ್ಕೆ ಯಾರೆಲ್ಲ ಬುಕ್ ಮಾಡ್ಕೊತೀರಾ, ಸೊ ಪ್ಲೀಸ್ ಬೇಗ ಬುಕ್ ಮಾಡ್ಕೊಳ್ಳಿ. ಆಫರ್ ಪ್ರೈಸ್ ಇದೆ, ಆಫರ್ ಪ್ರೈಸಲ್ಲಿ ಕೊಡ್ತೀನಿ. ಇದು ವೈನ್ ಕಲರ್ saree, ತುಂಬ ನಿಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಫುಲ್ಲು ಪ್ಲೇನ್ ಬರುತ್ತೆ, ಬಾರ್ಡರ್ ನೋಡಿ, ಬಾರ್ಡರ್ ಇದೆ, ಗೋಲ್ಡ್ ಬಾರ್ಡರು, ಫುಲ್ಲು ಪ್ಲೇನ್ ಬರುತ್ತೆ saree ನಿಮಗೆ. ತುಂಬಾ ಚೆನ್ನಾಗಿದೆ. ಇರೋದೇ 4 saree. ಇವಾಗ ಮತ್ತೆ ನಾನು ರೀಸ್ಟಾಕ್ ಮಾಡ್ತೀನಿ. ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇರಬೇಕು, ನನಗೆ ಬೇಕು ಅಂತ ಕೇಳ್ಕೊತೀನಿ. ನೋಡಿ saree ಇದು ಈ ಥರ ಬರುತ್ತೆ. ತುಂಬ ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿದೆ ನೋಡಿ. ನೀವೇ ನೋಡ್ತಾ ಇರ್ಬೋದು saree ಕ್ವಾಲಿಟಿನ ನೋಡಿ, ತುಂಬ ಚೆನ್ನಾಗಿದೆ. ಸೊ saree ಪೂರ ಫುಲ್ ಬಾಡಿಗೆ ಪ್ಲೇನ್ ಬರುತ್ತೆ. ಸೊ ಬ್ಲೌಸು ಕೂಡ ಅಷ್ಟೇ ಪ್ಲೇನೇ ಇದೆ ನೋಡಿ. ನಿಮಗೆ ಸೆರಗು ಕೂಡ ಅಷ್ಟೇ ಈ ಥರ ಬರುತ್ತೆ. ನಿಮಗೆ ಸೆರಗು ನೋಡಿ, ಪಲ್ಲು ಈ ಥರ ಬರುತ್ತೆ, ಪಲ್ಲು ಈ ಥರ ಬರುತ್ತೆ. ಫುಲ್ ಜರಿ ವರ್ಕ್ ಇದೆ ಪಲ್ಲು, ತುಂಬ ಚೆನ್ನಾಗಿದೆ saree.
ಸೊ ಯಾರಾದರೂ ಪರ್ಚೇಸ್ ಮಾಡೋಗಿದ್ರೆ ನಂಬರ್ ಹಾಕ್ತೀನಿ ನಾನು ಸ್ಕ್ರೀನ್ ಮೇಲೆ. ಸೊ ಪ್ಲೀಸ್ ದಯವಿಟ್ಟು ಆನ್ಲೈನ್ ಆರ್ಡರ್ಸು ಬರೋದ್ರಿಂದ ನನಗೂ ಕೂಡ ಹೆಲ್ಪ್ ಆಗುತ್ತೆ ಗೈಸ್. ಸೊ ಪ್ಲೀಸ್ support ಮಾಡಿ. ನೀವೇನು ಗೊತ್ತಾ, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳನ್ನ ಮಾತ್ರ ಬೆಳೆಸ್ತೀರಾ, ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಕೂಡ ಅವರು ಒಂದು ಕನಸು ಕಟ್ಕೊಂಡು ಬರ್ತಾರಲ್ವ, ಸೊ ಅವ್ರನ್ನೂ ಕೂಡ ನೀವು ಬೆಳೆಸಿ ಗೈಸ್ ಪ್ಲೀಸ್ ಅಂತ ಕೇಳ್ಕೊತೀನಿ. ಇದಕ್ಕೆ ವೈಟ್ ಬ್ಲೌಸ್ ಕೂಡ ಬರುತ್ತೆ, ತುಂಬಾ ಚೆನ್ನಾಗಿದೆ ಇದು. ನಿಮಗೆ ವೈನ್ ಕಲರು ಖಾಲಿಯಾಗಿದೆ ಎಲ್ಲನೂ. ಆ್ಯಕ್ಚುಲಿ ಇರೋದೇನ 4 saree ಅಷ್ಟೇ. ಎಲ್ಲೋ ಕೂಡ ಅಷ್ಟೇ, ಇದು ಕೂಡ ತುಂಬಾ ಚೆನ್ನಾಗಿದೆ ನಿಮಗೆ. ಹಿಂದೆ ಹೋಗು, ಇದು ನೋಡಿ ತುಂಬ ಚೆನ್ನಾಗಿದೆ ಎಲ್ಲೋ saree ಕೂಡ. ಸೊ ನೋಡಿ ನಿಮಗೆ ಒಳಗೆ ಈ ಥರ ಬರುತ್ತೆ ನೋಡಿ. ಇದು ಪಲ್ಲು ಬರುತ್ತೆ, ಪಲ್ಲು ಕೂಡ ತುಂಬಾ ಚೆನ್ನಾಗಿದೆ, ರಿಚಾಗಿ ಕೊಟ್ಟಿದ್ದಾರೆ ಪಲ್ಲುನೂ ಅಷ್ಟೇ. ಬ್ಲೌಸು ಪ್ಲೇನ್ ಬರುತ್ತೆ, ಸಾರಿ ಪ್ಲೇನ್ ಇಲ್ಲ, ಬುಟ್ಟ ಬಂದಿದೆ ಬ್ಲೌಸಲ್ಲಿ ನೋಡಿ. ನೋಡಿ ಈ ಥರ ಬುಟ್ಟ ಬರುತ್ತೆ, ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನು ಅಷ್ಟೇ ತುಂಬಾ ಚೆನ್ನಾಗಿದೆ. 4 saree ಇದೆ ಗೈಸ್. ಯಾರು ಫಸ್ಟ್ ಆರ್ಡರ್ ಮಾಡ್ತೀರೋ ಸೊ ನಾನು ನಿಮಗೆ ಆಫರ್ ಪ್ರೈಸಲ್ಲಿ ಕೊಡ್ತೀನಿ, ಮತ್ತು ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ಪ್ಲೀಸ್ support ಮಾಡಿ ನಮಗೂ ಕೂಡ. ಏನು ಗೊತ್ತಾ, ನೀವು ಬರೀ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳನ್ನ ಈಗೆಲ್ಲರೂ ಅವರು ಕೂಡ ದೊಡ್ಡ ದೊಡ್ಡ ಯೂಟ್ಯೂಬರ್ಸು ಅವರು ಕೂಡ ತುಂಬಾ ಬೆಳೆದ್ಬಿಟ್ಟಿದ್ದಾರಲ್ವ. ಸೊ ಅವರು ಕೂಡ ಎಲ್ಲರೂ saree ಬಿಸ್ನೆಸ್ ಇಲ್ಲಿ ಮಾಡ್ತಾಯಿದ್ದಾರೆ ಇವಾಗ. ಸೊ ನಮಗೂ ಕೂಡ ನೀವು support ಮಾಡಿ ಅಂತ ಕೇಳ್ತಿದ್ದೀನಿ ಗೈಸ್. ಏನಂದರೆ ನೀವು ಅವ್ರನ್ನ ತುಂಬ ವರ್ಷನ ನೋಡಿರ್ತೀರ, ಸೊ ಅವ್ರು ನೋಡಿದಿರ ಅಂತೇಳಿ ನೀವು ಅವ್ರಿಗೆ ಆರ್ಡರ್ಸ್ನ ಕೊಡ್ತೀರ. ಸೊ ಅದೇನು ಪ್ರಾಬ್ಲಮ್ ಇಲ್ಲ, ನಾವು ಕೂಡ ಇವಾಗ ಬೆಳಿತೀವಿ. ನಿಮ್ಮ ಅಮೌಂಟ್ಗೆ ಯಾವತ್ತೂ ಕೂಡ ನಮ್ಮ ಕಡೆಯಿಂದ ನಿಮ್ಗೆ ಮೋಸ ಆಗೋದಿಲ್ಲ. All over Karnataka free shipping ಇರುತ್ತೆ ಗೈಸ್. ಸೊ ನೋಡಿ ಇರೋದೇ 4 saree. ನಿಮ್ಗೆ ಇದ್ರಲ್ಲಿ ಯಾವ್ದಾದ್ರು ಇಷ್ಟ ಆಗಿದೆ ಸೊ ಪ್ಲೀಸ್ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸ್ಕ್ರೀನ್ಶಾಟ್ ತೊಗೊಂಡು ನನಗೆ DM ಮಾಡಿ. ನೋಡಿ ತುಂಬ ಚೆನ್ನಾಗಿ ಇದು ಕೂಡ half and half saree, full plain ಬರುತ್ತೆ. saree ಪೂರ ಪ್ಲೇನ್ ಇದೆ. ಮತ್ತು ಇದು ಜರಿ ವರ್ಕ್ ಬರುತ್ತೆ ನೋಡಿ. ಪಲ್ಲು ನೋಡಿ ನಿಮ್ಗೆ ಈ ಥರ ಬರುತ್ತೆ, ಪಲ್ಲು ಈ ಥರ ಬರುತ್ತೆ ಗೈಸ್. ನೋಡಿ ಫುಲ್ ಜರಿ ಇದೆ ಪಲ್ಲು, ಬ್ಲೌಸು ಕೂಡ ಪ್ಲೇನ್ ಬರುತ್ತೆ ಮತ್ತು ಬಾರ್ಡರ್ ಬರುತ್ತೆ. ತುಂಬಾ ಚೆನ್ನಾಗಿದೆ saree, ಕ್ಲಾತ್ ವೈಸು ಅಷ್ಟೇ ಮತ್ತು ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ನೋಡಿ ಈ ಥರ ಹಾಫ್ ಆ್ಯಂಡ್ ಹಾಫ್ ಬರುತ್ತೆ. ತುಂಬ ಕಮ್ಮಿ ಪ್ರೈಸಿಗೆ ನಾನು ನಿಮಗೆ ಕೊಡ್ತಾಯಿದ್ದೀನಿ. ಸೊ ಪ್ಲೀಸ್ ಆರ್ಡರ್ ಪ್ಲೇಸ್ ಮಾಡಿ, ಒಂದೇ ಒಂದು ಸತಿ ನಂಬಿಕೆ ಇಟ್ಟು ಆರ್ಡರ್ ಮಾಡಿ. ಸೊ ನಾನು ನಿಮ್ಮ ನಂಬಿಕೆನ ಉಳ್ಸ್ಕೊತೀನಿ. ಮತ್ತು ಯಾರೂ ಕೂಡ ಈ ಥರ ನಂತರ ನಿಮ್ಗೆ ಆಫರ್ ಕೊಡೋದಿಲ್ಲ. ಕ್ವಾಲಿಟಿ ಚೆನ್ನಾಗಿಲ್ಲ ಅಂದರೆ ರಿಟರ್ನ್ ಮಾಡಿ ಗೈಸ್, ನಂಬಿಕೆ ಇಟ್ಟು ಮಾಡಿ. ಕ್ವಾಲಿಟಿ ಚೆನ್ನಾಗಿದೆ ರಿಟರ್ನ್ ಮಾಡಿ ಅಷ್ಟೇ. ಯಾರು ಕೂಡ ನಿಮ್ಗೆ ಈ ಥರ ಹೇಳೋದಿಲ್ಲ. saree ತೊಗೊಂಡ್ಬಿಡ್ತೀರ ಆಮೇಲೆ ಕ್ವಾಲಿಟಿ ಇಷ್ಟ ಆಗಿಲ್ಲ ಅಂದರೆ ನೋ ಎಕ್ಸ್ಚೇಂಜ್ ಗಿಕ್ಸ್ಚೇಂಜ್ ಅಂತ ಹೇಳ್ತಾರೆ. ಎಕ್ಸ್ಚೇಂಜ್ ಇರೋದು ಓನ್ಲಿ ಡ್ಯಾಮೇಜ್ ಆಗಿದ್ರೆ ಮಾತ್ರ ಎಕ್ಸ್ಚೇಂಜ್ ಇಸ್ಕೋತಾರೆ. ನಾನು saree ಕ್ವಾಲಿಟಿ ಇಷ್ಟ ಆಗಿಲ್ಲ ನಿಮಗೆ ಅಂದ್ರೂ ಕೂಡ ನಾನು ರಿಟರ್ನ್ ಇಸ್ಕೊತೀನಿ ಗೈಸ್. ನೋಡಿ 4 saree ಇರೋದು, ಸಾರಿ 4 saree ಇದೆ ನೋಡಿ. ಇದೊಂದು ರೆಡ್ಡು ಕೂಡ ತುಂಬಾ ಚೆನ್ನಾಗಿದೆ ಗೈಸ್, ಹಾಕೊಂಡ್ರೆ ವೇರ್ ಮಾಡಿದ್ರೆ ಸಕ್ಕದಾಗಿದೆ ರೆಡ್ಡು. ಇದಕ್ಕೂ ವೈಟ್ ಬ್ಲೌಸ್ ಕೂಡ ಬರುತ್ತೆ. ರೆಡ್ಡು ನೋಡಿ ತುಂಬಾ ಸಕ್ಕದಾಗಿದೆ, ಹೈಲೈಟಾಗಿ ಕಾಣುತ್ತೆ ನೋಡಿ, ಹೆಂಗೆ ಕಾಣಿಸ್ತಿದೆ ಅಲ್ವಾ. ನೋಡಿ ಈ ಥರ ಬರುತ್ತೆ ರೆಡ್ಡು ಅಷ್ಟೇ.
ಫುಲ್ ಬಾಡಿನ ನಿಮ್ಗೆ ಇದೇ ಥರನೇ ಬರುತ್ತೆ, ಫುಲ್ ಎಲ್ಲ ಇದೇ ಥರನೇ ಬರುತ್ತೆ. ಬ್ಲೌಸ್ ಅದು ವೈಟ್ ಬಂದಿದೆ, ಇದರೊಳಗೂ ಕೂಡ ಬ್ಲೌಸ್ ಬರುತ್ತೆ. ಫುಲ್ ಬಾಡಿ ಎಲ್ಲ ನಿಮ್ಗೆ ಇದೇ ಫುಲ್ ಜರಿ ವರ್ಕು ರೆಡ್ ಇದೆ. ನಿಜ ತುಂಬಾ ಸಕ್ಕತ್ತಾಗಿದೆ ಗೈಸ್. ಸೊ ಪ್ಲೀಸ್ ಒಂದು ಸತಿ ನೀವು ಆರ್ಡರ್ನ ಕೊಡಿ. ಸೊ ನಮಗೂ ಕೂಡ ನೀವು ಬೆಳೆಯೋದಕ್ಕೆ ಹೆಲ್ಪ್ ಮಾಡಿ, ನನಗೂ ಕೂಡ saree ಬಿಸ್ನೆಸ್ಸಲ್ಲಿ ಹೆಲ್ಪ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಒಂದು ಕನಸಿದೆ, ನನ್ನ saree ಬಿಸ್ನೆಸ್ಸು ಕನಸಿದು ಮನೆಯಲ್ಲಿ ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ನನಗೆ ಆರ್ಡರ್ನ ಕೊಡಿ ಅಂತ ಕೇಳ್ಕೊತೀನಿ ಗೈಸ್. ಪ್ಲೀಸ್ ಗೈಸ್ support ಮಾಡಿ ನೀವು. ಸೊ ಒಂದ್ಸತಿ DM ಮಾಡಿ ಆರ್ಡರ್ ಪ್ಲೇಸ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ ನಿಮ್ಗೆ ಯಾವಾಗಲೂ ಕೂಡ ನನ್ನ ಹತ್ರ ಫ್ರೀ ಶಿಪ್ಪಿಂಗ್ ಇರುತ್ತೆ ನೋಡಿ. ಅದಕ್ಕೆ ವೈಟ್ ಬ್ಲೌಸ್ ಬರುತ್ತೆ, ಕಾಂಬಿನೇಷನ್ ನೋಡಿ ತುಂಬ ಸಕ್ಕತ್ತಾಗಿ ಕಾಣಿಸುತ್ತೆ ಅಲ್ವಾ, ತುಂಬಾ ಚೆನ್ನಾಗಿದೆ ಗೈಸ್. ಸೊ ಪ್ಲೀಸ್ ದಯವಿಟ್ಟು ನನಗೂ ಕೂಡ ಆರ್ಡರ್ನ ಕೊಡಿ, ಆನ್ಲೈನ್ ಆರ್ಡರ್ ಕೊಡಿ ಅಂತ ಕೇಳ್ಕೊತೀನಿ. ಸೊ ಆಸೆ ಇತ್ತು ಕೊಡ್ತೀರಾ ಅಂತ, ಸೊ ಪರವಾಗಿಲ್ಲ, ನೀವು ಕೂಡ ನಮ್ಮನ್ನು ನಂಬಬೇಕಲ್ವ, ನಂಬಿನೇ ಕೊಡಬೇಕಲ್ವ. ಸೊ it's okay, ನಂಬಿ ನಂಬಿ ನನಗೆ ಆರ್ಡರ್ನ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ ಗೈಸ್. ಸ್ಟಾಪ್. ಸೊ ಇವಾಗ ಇಷ್ಟು saree ನೋಡಿದ್ರಲ್ಲ, ಇವಾಗ ಸದ್ಯ ಇವಾಗ ಇರೋದೇ ಇಷ್ಟು, ಸ್ಟಾಕ್ ಎಲ್ಲ ಖಾಲಿಯಾಗಿ ಹೋಗಿದೆ, ಆಲ್ಮೋಸ್ಟ್ ಎಲ್ಲ ಖಾಲಿ ಆಯಿತು ಸ್ಟಾಕ್ಸ್ ಎಲ್ಲ. ಸೊ ಪ್ಲೀಸ್ ಆರ್ಡರ್ನ ನಂಬಿ ನೀವು ನನಗೆ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ ಗೈಸ್. ಒಂದೇ ಒಂದು ಸತಿ ನನಗೂ ಕೂಡ ಆಸೆ ಇದೆ ಅಲ್ವಾ, ನಾನು online order.
pls subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
Please subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಏನಾರು ಮಿಸ್ಟೇಕ್ ಮಾಡಿದ್ರೆ ಮಮ್ಮಿ.
ಸೊ ಪ್ಲೀಸ್ ನನ್ನ ಮೇಲೆ ಟ್ರಸ್ಟ್ ಮಾಡಿ. ಸೊ ಆನ್ಲೈನ್ ಆರ್ಡರ್ಸ್ನ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಮೊಸ್ರು ಹಾಕ್ಕೊಡ್ತೀನಿ ಹಂಗೆ ನಾಯಿಗೆ ಅನ್ನ ಹಾಕ್ಬಿಟ್ಟು ಇಟ್ಬಿಟ್ಟು ಬಾ ಅಷ್ಟೆ. ಮೊಸ್ರು ಹಾಕ್ಕೊಡ್ತೀನಿ ಕಣಪ್ಪ, ಫ್ರಿಜ್ಜಲ್ಲಿ ಐತೆ ಮೊಸ್ರು ಹಾಕ್ಬಿಟ್ಟು ಹಂಗೆ ನಾಯಿಗೆ ಅನ್ನ ಹಾಕ್ಬಿಟ್ಟು ಬಾ ಹೋಗಿ. ಅಲ್ಲೈತೆ ನೋಡು, ಫ್ರಿಜ್ಜಲ್ಲೈತೆ ನೋಡು. ಮತ್ತು ಗಾಯ್ಸ್ ರೈಸ್ ಇಟ್ಟಿದ್ದೀನಿ, ಊಟ ಮಾಡಿಬಿಟ್ಟು ಚೆನ್ನಾಗಿ ಚಿಕನ್ ಸಾಂಬಾರಲ್ಲಿ ತಿಂದ್ಬಿಟ್ಟು ದಬಾಕೊಳ್ಳೋದೆ <laughs> ದಬಾಕೊಳ್ಳೋಣ. ಮತ್ತು ಎಲ್ಲರೂ ಗೌರಿ ಗಣೇಶ ಹಬ್ಬ ಹೇಗೆ ಮಾಡ್ತಿದ್ದೀರಾ? ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಗಾಯ್ಸ್. ಎಲ್ರಿಗೂ ಹುಷಾರಾಗಿ ಗಣೇಶ ಹಬ್ಬನ ಮಾಡಿ. ಸೊ ಗಣೇಶ ಹಬ್ಬ ಮಾಡಿ ಅದನ್ನು ಗಣೇಶನ ವಿಸರ್ಜನೆ ಮಾಡೋಕ್ಕೆ ಹೋಗ್ತಿರಲ್ಲ, ಕೆರೆ ನದಿ ಅದು ಇದು ಅಲ್ಲಿ ಇಲ್ಲಿ. ಸೊ ಹುಷಾರಾಗಿ ಮಾಡಿ, ಯಾರೋ ಗಲಾಟೆಗಳೆಲ್ಲ ಮಾಡ್ಕೋಬೇಡಿ. ಗಣೇಶ ಹಬ್ಬಗಳ ಟೈಮಲ್ಲೇ ಗಲಾಟೆ ಆಗುತ್ತೆ. ಏನಪ್ಪ
ಎಲ್ಲಿ ಯಾವ
ಅಲ್ಲಿ ತಟ್ಟೆ ಇಟ್ಟಿದ್ದೀನಿ ನೋಡು, ಈ ತಪ್ಪಲೆ ಮೇಲೆ ತಟ್ಟೆ ಮೇಲೆ ಇಟ್ಟಿದ್ದೀನಿ, ಅದನ್ನ ಎತ್ಕೊಂಡು ಹೋಗು. ನನ್ನ ಮಗಂಗೆ ಒಂದು ಸತಿ ಹೇಳಿದ್ರೆ ಅರ್ಥನೇ ಆಗಲ್ಲ ಗೈಸ್, 100 ಸತಿ ಹೇಳ್ತಾನೆ ಇರಬೇಕು, ಪದೇ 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 ಹೇಳ್ತಾ ಇರ್ತಾನೆ ಅವನಿಗೆ ಸಮಾಧಾನ.
ಮತ್ತೆ ಸಾಂಬಾರು ಐತೆ, ಸಾಂಬಾರು ಸಾಂಬಾರು.
ಹಾಂ ಸಾಂಬಾರು ಅಲ್ಲ ಅಲ್ಲ ಐತೆ, ಹಾಕ್ಕೊಂಡು ಹೋಗು, ಸಾಂಬಾರು ಬಿಸಿ ಐತೆ. ಹ್ಞೂ ಅಷ್ಟೇ ಗೈಸ್, ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. Please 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 guys subscribe ಮಾಡ್ಕೊಂಡು ನೋಡಿ. ಮತ್ತು ನನ್ನ saree ಬಿಸ್ನೆಸ್ಗೂ support ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಇದೆ, ತನು saree ಕಲೆಕ್ಷನ್ಸ್ ಅಂತೇಳಿ. ಸೊ ಅದಕ್ಕೂ ಕೂಡ ನೀವು ಫಾಲೋ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇಲ್ಲಿಗೆ ವ್ಲಾಗ್ ಮುಗೀತು. ಗುಡ್ ನೈಟ್, ಶುಭರಾತ್ರಿ. ನಾನು ಚಿಕನ್ ಸಾಂಬಾರು ತಿಂದ ಮಕ್ಕೊಂತೀನಿ. <laughs> Bye guys.